ಸರ್ ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ. ಇದು ಪ್ರಜ್ಞಾ ಸ್ಕಿನ್ ಏರ್ ಕಾಸ್ಮೆಟಾಲಜಿ ಕ್ಲಿನಿಕ್ ಅಂತ. ಇದು ಸಿದ್ದೇಶ್ವರ ಮೆಡಿಕಲ್ಗೆ ಟೈಅಪ್ ಆಗಿರುತ್ತೆ. ಇಲ್ಲಿ ಡಾಕ್ಟ್ರುಗಳು ಇಬ್ಬರು ಬರ್ತಾರೆ. ಒಬ್ಬರು ಡಾಕ್ಟರ್ ರಂಗನಾಥ್ ಅಂತ, ಜನರಲ್ ಸರ್ಜನ್ನು. ಇನ್ನೊಬ್ಬರು ಡಾಕ್ಟರ್ ಹರೀಶ್ ಅಂತ, ಡರ್ಮಟಾಲಜಿಸ್ಟು, ಅಂದರೆ ಚರ್ಮ ರೋಗ ತಜ್ಞರು. ಡಾಕ್ಟರ್ ರಂಗನಾಥ್ ಬಂದ್ಬಿಟ್ಟು ಪ್ರತಿ ಸೋಮವಾರ ಮತ್ತು ಗುರುವಾರ ಸಂಜೆ 5:30ರಿಂದ 9 ಗಂಟೆವರೆಗೂ ಸಿಗ್ತಾರೆ. ಅವರು ನೋಡೋವಂಥದ್ದು ಅಂದರೆ ಅವರು ಪೈಲ್ಸು, ಹರ್ನಿಯಾ ಆಗಿದ್ರೆ ಹರ್ನಿಯಾ, ಅಪಾಂಡಿಕ್ಸು, ಬೀಜ ಊತ ಆಗಿರೋದು, ಕಾಲಲ್ಲಿ ಕೈಯಲ್ಲಿ ಗಂಟಾಗಿರುತ್ತಲ್ಲ ಅದು, ವೆರಿ ಕೆಲವರಿಗೆ ಗಾಯ ಆಗಿರುತ್ತೆ, ಅವ್ರಿಗೆ ಶುಗರ್ ಇರುತ್ತೆ, ಆ ಗಾಯ ವಾಸಿ ಆಗಲ್ಲ. ಎಷ್ಟೇ ತೋರಿಸಿದ್ರು, ಎಷ್ಟೇ ಡಾಕ್ಟರ್ ಜೊತೆ ತೋರಿಸಿದ್ರು ಅದು ವಾಸಿ ಆಗಲ್ಲ, ಸರ್ಜನ್ಗೆ ತೋರಿಸ್ತಾವೆ, ಅಂಥವನ್ನ ನೋಡ್ತಾರೆ. ಮತ್ತು ಕ್ಯಾನ್ಸರ್ ಇರೋರಿಗೆ ಕ್ಯಾನ್ಸರ್ ಇದ್ದರೆ ನೋಡ್ತಾರೆ. ಹೊಟ್ಟೆ ನೋವು ಕೆಲವರಿಗೆ ಜಾಸ್ತಿ ಇನ್ಫೆಕ್ಷನ್ ಇರುತ್ತೆ ಹೊಟ್ಟೆಯಲ್ಲಿ, ಅಂಥವ್ರಿಗೆ ನೋಡ್ತಾರೆ. ಶೀತ, ಕೆಮ್ಮು, ನೆಗಡಿ, ಜ್ವರ ಈ ಥರ ಏನೇ ತೊಂದರೆ ಇದ್ದರೂ ಡಾಕ್ಟರ್ ರಂಗನಾಥ್ ನೋಡ್ತಾರೆ. ಅವರು ಪ್ರತಿ ಸೋಮವಾರ ಮತ್ತು ಗುರುವಾರ ಸಿಗ್ತಾರೆ. ಇದು Prajna skin care hair cut cosmetology clinic ಬಂದ್ಬಿಟ್ಟು ಸಿರಾದಲ್ಲಿ ಇದೆ. ವೇದಿಕಾ ಬ್ರ್ಯಾಂಡ್ ಆಪೋಸಿಟ್ಟು, ನಿಯರ್ ರಂಗನಾಥ ಆಯಿಲ್ ಮಿಲ್, ಸೆಲೆಶೆಟ್ಟಿ ಗೊಬ್ಬರದ ಅಂಗಡಿ ಹತ್ರ ಹತ್ರ ಬರುತ್ತೆ, ಲಾವಣ್ಯ ಜ್ಯುವೆಲರ್ಸ್ ಆಪೋಸಿಟ್ ಬರುತ್ತೆ. ಮತ್ತು ಇನ್ನೊಬ್ಬರು ಬಂದ್ಬಿಟ್ಟು ಡಾಕ್ಟರ್ ಹರೀಶ್ ಅಂತ, ಅವರು ಡರ್ಮಟಾಲಜಿಸ್ಟು, ಚರ್ಮ ರೋಗ ತಜ್ಞರು. ಅವ್ರು ಏನೇನು ನೋಡ್ತಾರೆ ಅಂತ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ ಅವ್ರು.
ನೀವು ತುಂಬ ದಿನಗಳಿಂದ ಕೂದಲು ಉದುರಿಕೆ ತೊಂದರೆ ಆಗ್ಬೋದು, ಉಗುರಿನ ತೊಂದರೆ ಆಗ್ಬೋದು, ಅಥವಾ ಚರ್ಮದಲ್ಲಿ ಬಣ್ಣದ ಅಥವಾ ಕಾಂತಿ ಇಲ್ಲದೆ ಇರೋಂಥದ್ದು ಇದರ ತೊಂದರೆಯಿಂದ ಬಳಲ್ತಾ ಇದ್ದರೆ, ಮತ್ತು ಯಾವ್ದಾದ್ರು ಇನ್ಫೆಕ್ಷನ್ಸ್ ಏನಾದ್ರು ಆಗಿತ್ತು, ಗಜಕರ್ಣ ಆಗ್ಬೋದು, ಕಜ್ಜಿ ಆಗ್ಬೋದು, ಅಥವಾ ಬೇರೆ ವೈರಲ್ ಇನ್ಫೆಕ್ಷನ್ಸ್ ಆಗ್ಬೋದು, ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ನೀವೇನಾದ್ರು ಬಳಲ್ತಾ ಇದ್ದರೆ ತಕ್ಷಣ ನಮಗೊಂದು ಭೇಟಿ ಕೊಡಿ. ನಾವು ಟ್ರೀಟ್ಮೆಂಟ್ ಖಂಡಿತ ಕೊಟ್ಟೇ ಕೊಡ್ತೀವಿ, ನಿಮಗೆ ಒಳ್ಳೆ ಪರಿಹಾರ ಬೇಗ ಸಿಗುತ್ತೆ.
ಓಕೆ.